May 8, 2023ರಂದು ಈಗೇನು ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ, ಚೆಕ್ ಡ್ಯಾಮು ಖಾಲಿ ಖಾಲಿ ಹೊಡಿತಾ ಇದೆಯಲ್ಲ, ಅಲ್ಲಿ ಮೇ 8ನೇ ತಾರೀಕು 2023ರಲ್ಲಿ ಎಂಥ ಮಳೆಯಾಗಿ ತುಂಬಿ ನೀರು ಚೆಕ್ ಡ್ಯಾಮ್ ತುಂಬಿ ಹೋಗ್ತಾಯಿತ್ತು ನೀರು. ಆದರೆ ಇವತ್ತು ಏನಾಗಿದೆ ಅಂದರೆ ಪರಿಸ್ಥಿತಿ, ಚೆಕ್ ಡ್ಯಾಮ್ ತುಂಬಿ ನೀರು ಹರಿಯೋದು ಬೇಡ, ಕೋಡಿ ಹೋಗೋದು ಬೇಡ, ಅಟ್ಲೀಸ್ಟ್ ಚೆಕ್ ಡ್ಯಾಮಲ್ಲಿ ಮೂಕ ಪ್ರಾಣಿಗಳಿಗೆ ಕುಡಿಲಿಕ್ಕೆ ಸ್ವಲ್ಪ ನೀರು ಕೂಡ ಇಲ್ಲ. ಪಾಪ ಮೂಕ ಪ್ರಾಣಿಗಳ ರೋದನೆ ನೋಡ್ತಾಯಿದ್ರೆ ತುಂಬ ಕರುಳು ಕಿತ್ತು ಬಂದಂಗೆ ಅನಿಸುತ್ತೆ. ಇವತ್ತು ಮಳೆ ಬರೋ ಥರ ಇದೆ, ನೋಡೋಣ. ಭಗವಂತನ ದಯೆಯಿಂದ ಮಳೆ ಬಂದು ಒಂದು ಮಳೆ ಚೆನ್ನಾಗಿ ಆಗ್ಬಿಟ್ರೆ ಸಾಕಪ್ಪ.
ನೋಡಿ, ಒಳಗಡೆ ಬರ್ತಿದಲ್ಲ, ಅದೊಂದು ಚಾನ್ಸು. ಗಾಡಿ ಪಾಸ್ ಆಗಲ್ಲ.